ಸರ್ ನಮಸ್ತೆ.
ನಮಸ್ಕಾರ.
ಸಾಕಷ್ಟು ಪ್ರಚಾರದಲ್ಲಿ ತುಂಬಾ ಬ್ಯುಸಿ ಆಗಿದ್ರಿ,
ಹೌದು,
ಹೇಗೆಲ್ಲ ನಡೀತಾ ಇದೆ ಸರ್ ಪ್ರಚಾರ, ಎಸ್ಪೆಷಲಿ ಕುಣಿಗಲ್ ತಾಲೂಕಿನಲ್ಲಿ?
ಪ್ರಚಾರ ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಯಡಿಯೂರು ಭಾಗದಲ್ಲಿ ಪ್ರಚಾರ ಮಾಡ್ತಿದ್ದೆ.
ಓಕೆ
ಹ್ಮ್ ಪ್ರಚಾರ ಏನು ಅಂತಂದ್ರೆ ಅಂದ್ರೆ ಬಹಳಷ್ಟು ಜನಕ್ಕೆ ಈ ಒಂದು ಚುನಾವಣೆ ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ, ಯೋಜನೆ ಬಗ್ಗೆ ತಿಳುವಳಿಕೆ ಅರಿವು ಮೂಡಿಸುವಂತ ಒಂದು ಕಾರ್ಯಕ್ರಮನ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಾನು ಸಹ ಮನೆ ಮನೆಗೆ ಹೋಗಿ ಕ್ಯಾಂಪೇನ್ ಮಾಡ್ತಾ ಇದ್ದೀನಿ. ನಮ್ಮ ಶ್ರೀಮತಿನೂ ಸಹ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ನಡೀತಾ ಇದೆ.
ಸರ್, ಇವಾಗ ಒಂದ್ ಕೇಳೋಣ ಅಂದ್ರೆ ಫಸ್ಟ್ ಕ್ವಶನ್, ಈಗ J D S B J P ತಾಲೂಕಿನಲ್ಲಿ ಎರಡು ಒಂದಾಗಿದೆ, ಹಾಗಾಗಿ ಕಾಂಗ್ರೆಸ್ಗೆ ಎಲ್ಲ ಒಂದ್ ಕಡೆ ಎಫೆಕ್ಟ್ ಆಗಲ್ವಾ ಸರ್?
ಅಂಕಿಅಂಶಗಳ ಪ್ರಕಾರ ಎಂ ಎಲ್ ಎ ಚುನಾವಣೆ ಒಂದು ರೀತಿಯ ಸಮ್ಮಿಲನದ ಸಂಖ್ಯೆ ಜಾಸ್ತಿ ಇದೆ. ಬಟ್ ನನಗೆ ಕಾಲ್ ಕಾಲ ಕಳೆದಂತೆ ಕುಣಿಗಲ್ಲಿನ ಜನರ ಆಶೀರ್ವಾದ ಹೆಚ್ಚಿಗೆ ಆಗ್ತಾ ಇರೋಂಥದ್ದನ್ನ ಸುಮಾರು ಆರು ವರ್ಷದಿಂದ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಇವತ್ತಿನ ಸಂಬಂಧದಲ್ಲಿ ಡಿ ಕೆ ಸುರೇಶ್ ಅವರ ಮಾಡಿದಂಥ ಕಾರ್ಯಕ್ರಮಗಳು, ಅವರು ಕೊಟ್ಟಂತ ಯೋಜನೆಗಳು, ಅವರು ನಡೆಸಿದಂಥ ವ್ಯವಸ್ಥೆಗಳು ಮತ್ತು ಹೆಚ್ಚಿನದಾಗಿ ಜನರ ಜೊತೆ ಅವರು ಇದ್ರಲ್ಲ ಹತ್ತು ವರ್ಷದ ಒಡನಾಡಿ, ಅದು ಬಹಳಷ್ಟು ಜನಕ್ಕೆ ಡಿ ಕೆ ಸುರೇಶ್ ಅವರೇ ಬೇಕು ಅನ್ನೋದನ್ನ ಮತ್ತೊಮ್ಮೆ ಡಿ ಕೆ ಸುರೇಶ್ ಅನ್ನೋದೊಂದು ದೊಡ್ಡ ಸ್ಲೋಗನ್ನೇ ಇವತ್ತು ಕುಣಿಗಲಲ್ಲಿ ನೋಡ್ತಾ ಇದ್ದೀವಿ.
ನಾವು ಕ್ಷೇತ್ರವಾರು ಸೊ ಕೆಲವೊಂದಿಷ್ಟು ಜನಾಭಿಪ್ರಾಯ ಕೇಳಿದಾಗಲೂ ಸುಧಾ ಡಿ ಕೆ ಸುರೇಶ್ ಬೇಕು, ಸೊ ಎಸ್ಪೆಷಲಿ ಫಸ್ಟ್ ಕೇಳೋದು ಶಾಸಕ ರಂಗನಾಥ್ ಬೇಕು ನಮ್ಗೆ. ಯಾವಾಗ ಎಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ರು ಪಿಕ್ ಮಾಡ್ತಾರೆ. ಏ ನಿದ್ದೆನೆ ಮಾಡಲ್ವಾ ಸರ್ ನೀವು?
ಒಂಥರ ಏನಿಲ್ಲ, ನಾವೆಲ್ಲ ಡಾಕ್ಟರ್ಗಳು ಒಂದ್ ಸ್ವಲ್ಪ ನಿದ್ದೆ ಅಡ್ಜಸ್ಟ್ ಮಾಡ್ಕೊಳಕ್ ಕಲ್ತೀವಿ.
ಓಕೆ
ಶಾರ್ಟ್ ನ್ಯಾಪ್ಸ್ಗಳು ಮಧ್ಯದಲ್ಲಿ ತಗೊಂಡು ಜನಕ್ಕೆ ಆದಷ್ಟು ಸರ್ವಿಸ್ ಕೊಡೋಂಥ ಒಂದು ಎಲ್ಲ ರೀತಿಯ ಒಂದ್ ಸ್ವಲ್ಪ ಜಾಸ್ತಿ ಹೆಚ್ಚಿಗೆ ಟೈಮ್ ಕೊಡೋಂಥದ್ದನ್ನ ಜನ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ.
ಓಕೆ ಸೊ ನೆಕ್ಸ್ಟ್ ಕ್ವಶನ್, ಈಗ ಗ್ಯಾರಂಟಿ ಎಂ ಪಿ ಚುನಾವಣೆ ಆಗತಕ್ಕ ಗ್ಯಾರಂಟಿ, ಅದಾದ್ಮೇಲೆ ಎಂ ಪಿ ಚುನಾವಣೆ ಆದ ನಂತರ ಗ್ಯಾರಂಟಿ ಸಿಗೋದಿಲ್ವಾ ಸರ್? ಅದೊಂದು ಪ್ರಶ್ನೆ ಮೂಡಿದೆ, ಹಾಗಾಗಿ ನಿಮ್ಮ ಹತ್ರ ನಾನು ಚರ್ಚೆ ಮಾಡ್ತಾ ಇದ್ದೀನಿ.
ನಾನು ಇವತ್ತೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸರ್ಕಾರ ಇನ್ನು ನಾಲ್ಕು ವರ್ಷ ಇರುತ್ತೆ, ನಾನು ಇನ್ನ ಶಾಸಕ ಇನ್ನು ನಾಲ್ಕು ವರ್ಷ ಇರುತ್ತೆ. ಇವತ್ತು ಈ ಒಂದು ಗ್ಯಾರಂಟಿ ಯೋಜನೆಗಳು ಮಾಡಿದ್ದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು.
ಈ ಒಂದು ಚುನಾವಣೆ ಫಲಿತಾಂಶ ಬಿಡಿ, ಏನೇ ಇದ್ರು ಈ ಸರ್ಕಾರ ನುಡಿದಂತೆ ನಡೆದಿದೆ. ಇವತ್ತು ಅದರಂತೆ ಏನ್ ಯಾವ ವಾಗ್ದಾನ ಕೊಟ್ಟಿದ್ದೇವೆ, ನಾಲ್ಕು ವರ್ಷ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದ್ದು ಕೊಡಂತ ಒಂದು ಮನವರಿಕೆನ ಜನಕ್ಕೆ ನಾವು ಮಾಡಿದ್ದೇವೆ. ಮುಂದೆ ಐದು ವರ್ಷನೂ ನಮ್ಮ ಸರ್ಕಾರ ಬಂದು ಇನ್ನೂ ಐದು ವರ್ಷ ಕೊಡ್ತೇವೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ಏನು ಏನು ಹುಬ್ಳಿನಲ್ಲಿ ಆದಂತ ನೇಹಾ ಹಿರೇಮಠ್ ಆ ಒಂದು ಏನೋ ಒಂದು ಧರ್ಮದ ಬಗ್ಗೆ ಸಾಕಷ್ಟು ಪ್ರಚಾರ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಏನ್ ನೇಹಾ ಹಿರೇಮಠ್ ಸಾಕಷ್ಟು
ಬಹಳ ನೋವು ಬಹಳ ನೋವಾಗೋಯ್ತು. ಹೆಣ್ಣು ಮಗನ ಆತರ ಭೀಕರವಾದಂತ ಕೊಲೆ ಆಗಿದ್ದಂಥದ್ದು ಯಾರಿಗೂ ಆಗಬಾರ್ದು.
ಎಲ್ಲೋ ಒಂದ್ ಕಡೆ ಅದ ಅದನ್ನ ಒಂದ್ ಬಿಜೆಪಿನವರು ಇದ್ ಮಾಡ್ಕೋತಾ ಇದಾರೆ ಸರ್.
ಅವನೊಬ್ಬ ಕ್ರೂರಿ ಮಾಡಿದ್ರೆ ನಾನು ಅದಕ್ಕೆ ನಾನು ಒಬ್ಬ ವಿದ್ಯಾವಂತನಾಗಿದ್ಕೊಂಡು ಶೀಘ್ರದಲ್ಲೇ ತನಿಖೆ ಮುಗಿಸಿ ಅವನನ್ನ ಯಾವ ರೀತಿ ಕಾನೂನು ಕ್ರಮ ತೆಗೆದುಕೋಬೇಕು, ಹೆಚ್ಚಿನದಾಗಿ ತೊಂಬತ್ತು ದಿನದಲ್ಲೇ ಒಂದು ವ್ಯವಸ್ಥೆನ ಮಾಡಿ ಕಾನೂನು ಕೊಡಿಸ್ಬೇಕಾದಂತ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಲಿಂಕ್ ಅಲ್ಲಿ ಸಾವಿರದ ಇನ್ನೂರು ಕೋಟಿ ಅನುದಾನ ತಗೊಂಡ್ಬರ್ತೀನಿ ಅಂತ ಹೇಳಿದ್ರಿ. ಡಿ ಕೆ ಸುರೇಶ್ ಸಾಹೇಬ್ರು ಹೇಳಿದಾರೆ, ತಾವು ಹೇಳಿದ್ರಿ, ಕೆಲವೊಂದು ಮಾಧ್ಯಮ ಗೋಷ್ಠಿಗಳು ಮಾತಾಡಿದ್ರಿ. ಆ ಹಾಗಾಗಿ ಎಲ್ಲಿಂದ ಏನು ಕುಣಿಗಲ್ ತಾಲೂಕಿಗೆ ಸೀಮಿತವಾಗಿರುತ್ತಾ, ಇಲ್ಲಿಂದ ಮುಂದಕ್ಕೆ ಮಾಗಡಿ?
ಇನ್ನು ಯಾರು ಅನ್ನೋ ಅರ್ಥ ಮಾಡ್ಕೋತಾ ಇಲ್ಲ. See, Tumakuru branch canal open canal, ಅದರಿಂದ ನೀರನ್ನ ಪಡೀಲಿಕ್ಕೆ ಎಷ್ಟೇ ಕಷ್ಟಪಟ್ಟರು ನಮ್ಮ ನೀರಿನ ಹಕ್ಕನ್ನ ಪಡೀಲಿಕ್ಕೆ ಕಷ್ಟ ಆಗ್ತಿತ್ತು.
okay
ಅದು ಗುಬ್ಬಿ, ತುರುವೇಕೆರೆ ಮತ್ತು ತುಮಕೂರು ರೂರಲ್ ಮೇಲೆ ಬರಬೇಕು. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ ಅಂದ್ರೆ, ಈಗ ಮೂವತ್ತೈದು ಕಿಲೋಮೀಟರ್ ವೈ ಜಂಕ್ಷನ್ ಇಂದ ಕುಣಿಗಲ್ಗೆ ನೀರ್ ತರುವಂತದ್ದು ಲಿಂಕ್ ಕೆನಾಲ್ ಮೂರ್ ಸಾವಿರದ ನೂರ ಎಂ ಸಿ ಎಫ್ ಟಿ. ಇನ್ನು ಆರ್ನೂರ ಐವತ್ತು ಎಂ ಸಿ ಎಫ್ ಟಿನ ಹುತ್ರಿದುರ್ಗಕ್ಕೆ ಇನ್ನೂರು ಮತ್ತು ಮಾಗಡಿಗೆ ನಾನೂರು, ಅದು ಸೆಪರೇಟ್.
ಓಕೆ
ಅದು ನಮ್ಮ ನೀರನ್ನ ನಾವು ಅನುಭವಿಸಾದ್ಮೇಲೆ ಬೇರೆಯವ್ರಿಗೆ ಅನುಭವಿಸಕ್ಕೆ ಏನಾದ್ರು ಅವಕಾಶ ಇದ್ರೆ. ಸೊ ಹಾಗಾಗಿ ಕುಣಿಗಲ್ದ ಏನಿದೆ, ಕುಣಿಗಲ್ ನೀರ್ ತರಬೇಕು ಅನ್ನೋದೊಂದೇ ನಮ್ಮ ಏಕಚಿತ್ತ ಮನಸ್ಸು. ಸೊ ಹಾಗಾಗಿ ಇದು ಒಂದು ಕ್ರಾಂತಿಕಾರಿಯಾದಂತ ಲಿಂಕ್ ಕೆನಾಲು ಮುಂದಿನ ಎರಡು ವರ್ಷದಲ್ಲಿ ನೀರು ತರ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಕಡೆಯದಾಗಿ ತಾಲೂಕಿನ ಜನತೆಗೆ ಆದಷ್ಟು ಪ್ರಮುಖ ಮುಖಂಡರುಗಳಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಅಭ್ಯರ್ಥಿಯವ್ರನ್ನ ಹೆಚ್ಚಿನ ಮತವನ್ನ ಕೊಟ್ಟು ಗುಜರಾತಿನ ಹಿಂದಿಯ ಮಲತಾಯಿ ಧೋರಣೆಗೆ ಒಂದು ಶೆಡ್ ಕೊಡಬೇಕು ಅಂತ ಹೇಳಿ ನಾನು ನನ್ನ ತಾಲೂಕಿನ ಜನರಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಕರ್ನಾಟಕಕ್ಕಾಗಿರೋ ಅನ್ಯಾಯದ ಬಗ್ಗೆ ಡಿ ಕೆ ಸುರೇಶ್ ಅವರು ಧ್ವನಿ ಎತ್ತಿದ್ದಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಕೇಂದ್ರ ನಾಯಕರಾಗಿರ್ಬೋದು.
ಅಫ್ಕೋರ್ಸ್ ಗುಜರಾತ್ ಅವರಿಗೆ ಯಾರು ಎದುರು ಮಾತಾಡಬಾರ್ದು, ಹಣವನ್ನ ಅವ್ರಿಗೆ ಹೆಚ್ಚಿನ ಬಳಕೆ ಮಾಡೋ ವಿಚಾರದಲ್ಲಿ ಯಾರಿಗೂ ತಾರತಮ್ಯ ಗೊತ್ತಾಗ್ಬಾರ್ದು ಅಂತ ಬಹಳ ಯಾರಿಗೂ ಮರೆಮಾಚಿ ಮಾಡ್ತಿದ್ದಂಥದ್ದು. ಇವತ್ತು ಎದುರುಗಡೆ ಅವ್ರಿಗೆ ಆ, ಆಗ್ತಾ ಇರೋಂತ ಅನ್ಯಾಯದ ಧ್ವನಿ ಎತ್ತಿರೋದು ಗಾಬರಿ ಆಗ್ಬಿಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಎಲ್ಲೋದ್ರೂ ಡಿ ಕೆ ಸುರೇಶ್ ಸೋಲಿಸ್ಬೇಕು ಸೋಲಿಸ್ಬೇಕು ಅಂತ ಪ್ರಧಾನ ಮಂತ್ರಿ ಅವರು ಮಂತ್ರ ಜಪ ಮಾಡ್ತಾವ್ರೆ. ಎಲ್ಲಾ ಕಡೆನೂ ಕಳಿಸ್ತಾವ್ರೆ ಜನ. ಇದು ಗ್ರಾಮಾಂತರ ಬೆಂಗಳೂರು ಕ್ಷೇತ್ರದ ಅಭ್ಯರ್ಥಿಯಾದಂತ ಡಿ ಕೆ ಸುರೇಶ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಎಲ್ಲರೂ ಪ್ರಯತ್ನ ಮಾಡ್ತಿರೋಂಥದ್ರಲ್ಲಿ ನಮ್ಮ ಜನರು ಮನಗೊಂಡು ಇಂಥ ಒಂದು ಧ್ವನಿನ ಉಳಿಸ್ಬೇಕು ಅಂತೇಳಿ ಸಂಚಲನದ ಒಂದು ವ್ಯವಸ್ಥೆ ಎದ್ದಿರುವಂತ ಕೂಗಿಗೆ ಫಲಿತಾಂಶ ನಾಲ್ಕನೇ ತಾರೀಕು ನಿಮ್ಗೆ ಗೊತ್ತಾಗತ್ತೆ.
ಕಟ್ಟೆ ಕಡೆಯದಾಗಿ ಈ ಲಾಸ್ಟ್ ಈಗ ದೇವೇಗೌಡರು ಮತ್ತೆ ಮೋದಿಯವರು ಆಗಮನದ ಹಿನ್ನೆಲೆ ಒಂದು ಚಂಬನ ತೋರಿಸಿದ್ರಿ ಜಿ ಎಸ್ ಟಿ ವಿಚಾರವಾಗಿ. ಏನಕ್ಕೆ ಸರ್ ಅದೊಂದು ಚೊಂಬ ಅಡ್ವರ್ಟೈಸ್ ಕೊಟ್ಟರಲ್ಲ ನೀವು? ಚೆಂಬು ಚೆಂಬು
ಚೆಂಬು ಚೆಂಬು ಒಂದು ಪ್ರತೀತಿ ನಿಮ್ಗೆಲ್ಲ ಹಿಂದೆ ಆ, ಅದೊಂದು ವಾಡಿಕೆ ಇದೆ. ಏನಿಲ್ಲರೂ ನಿಮ್ಗೆ ತಿರುಪತಿಗೆ ಹೋಗ್ಬೇಕಾರೆ ಆ ಚೆಂಬು ತೆಗೆದುಕೊಂಡು ಹೋಗ್ತಿದ್ರು.
ಹೌದು,
ಅದನ್ನ ಏನಾರ ಹಾಕ್ಲಿಕ್ಕೆ ಈಗ ಗುಜರಾತ್ಗೆ ಮತ ಹಾಕಿದ್ರೆ ಗುಜರಾತ್ಗೆ ಇವತ್ತಿನ ದಿನ ಬಿಜೆಪಿಗೆ ಮತ ಹಾಕಿದ್ರೆ ಗುಜರಾತ್ಗೆ ಉಂಡಿ ಕೊಟ್ಟಂಗಾಗತ್ತೆ, ಕರ್ನಾಟಕದ ತೆರಿಗೆ ಹಣ ಅಂತ ಅರ್ಥ.
ಉಂಡಿಗೆ ಅದನ್ನ ಹಾಕಕ್ಕೆ. ಸಾಕಷ್ಟು ಕರ್ನಾಟಕದಿಂದಲೇ ತೆರಿಗೆ ಹಣ ಜಾಸ್ತಿ.
Of course we are the second biggest tax payers, we are highest gross revenue state. ಇವತ್ತಿನ ದಿನ ನಾಲ್ಕು ಲಕ್ಷ ರೂಪಾಯಿ ಪ್ರತಿ ವರ್ಷ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದೀವಿ. ನಮಗೆ ಬರ್ತಾ ಇರುವಂತದ್ದು ಐವತ್ತು ಸಾವಿರ. ಸೊ ಹದಿಮೂರು ರೂಪಾಯಿ ಕೊಡ್ತಾ ಇದ್ದಾರೆ. ಹದಿಮೂರು ರೂಪಾಯಿ ಸಿ ಕೇಂದ್ರ ಸರ್ಕಾರ ಬೇಕಾ ಬೇಡವಾ ಅನ್ನೋದನ್ನ ನೀವು ಆಲೋಚನೆ ಮಾಡ್ಬೇಕು ನೀವು. ಅದಕ್ಕೋಸ್ಕರನೇ ಈ ಸರ್ಕಾರದ ಒಂದು ವ್ಯವಸ್ಥೆಯ ವಿರುದ್ಧ ನಾವು ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ.
ಈಗ ಲಾಸ್ಟ್ ಟೈಮ್ ಈಗ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಒಂದು ವಾರದಲ್ಲಿ ಏನಂತ ಹೇಳಿದ್ರೆ ಪರಿಹಾರ ನೀಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟೆ ಕೊಟ್ಟು
ಹೌದು, ಇವಾಗ ನಾವು ನಮ್ಮ ರೈತರಿಗೆ ಆದಂತ ಒಂದು ಬರ ಪೀಡಿತ ಪ್ರದೇಶಗಳಿಗೆ ಆದಂತ ಅನ್ಯಾಯ ಅದನ್ನ ಸರಿಪಡಿಸ್ಬೇಕಾಗಿರೋದು ಎನ್ ಡಿ ಆರ್ ಎಫ್ ಅವ್ರ ಕೆಲಸ, ನ್ಯಾಷನಲ್ ಡಿಸಾಸ್ಟರ್ ರಿಲೀಫ್ ಫಂಡ್.
ಬರ ಪೀಡಿತ ಪ್ರದೇಶ. ಹೌದು ಹೌದು,
ಅದು ತಕ್ಷಣ ಬಿಡುಗಡೆ ಮಾಡೋಕಾಗುತ್ತೆ. ಚಿಕ್ಕ ಮಕ್ಳು ತರ ಆ, ನಮ್ಮ ಫೈನಾನ್ಸ್ ಮಿನಿಸ್ಟರ್ ನೀವು ಲೇಟಾಗಿ ಕೊಟ್ಟಿದ್ದೀರಿ ಅಂತೀರಿ, ಹೋಮ್ ಮಿನಿಸ್ಟರ್ ಅಯ್ಯೋ ಲೇಟ್ ಆಗೋಯ್ತು ಅಂತ ಹೇಳ್ತಾರೆ. ಅವ್ರ ಹತ್ರ ಪೆನ್ ಇದೆ, ಚೆಕ್ ಇದೆ. ನಿಮ್ಗೆ ರೈತರ ಬಗ್ಗೆ, ಕರ್ನಾಟಕ ರೈತರ ಬಗ್ಗೆ ಕಾಳಜಿ ಇದ್ರೆ ಬರ ಪರಿಹಾರ ಆಗಿರೋಂಥ ನೋವನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ಲೇಟ್ ಆಗಿದೆ ಅಂತಾರೆ. ಅದನ್ನೇನಾರ ಮನುಷ್ಯತ್ವಕ್ಕೆ ಬದುಕಿಗೆ ಕಟ್ ಬದುಕನ್ ಕಟ್ಲಿಕ್ಕೆ ಲೇಟ್ ಆಗಿರುತ್ತಾ? ಚೆಕ್ ಬರ್ಲಿಕ್ಕೆ ಲೇಟಾ? ಇವತ್ತು ಹದಿನೇಳು ಸಾವಿರ ಕೋಟಿ ಕೇಳಿದರೆ ಅದನ್ನ ಸರ್ಕಾರ ಇವತ್ತು ಸುಪ್ರೀಂ ಹೊರೆ ಹೋಗಿದ್ದಾರೆ.
ಸುಪ್ರೀಂ ಮೊರೆ ಹೋಗಿದ್ದಾರೆ,
ಕೋರ್ಟ್ ಇವತ್ತಿನ ದಿನ ಚೀಮಾರಿ ಹಾಕಿ ಕೊಡಿಸ್ತಾರೆ ಅನ್ನೋ ಒಂದು ಭರವಸೆಲಿದ್ದೀನಿ.
ಒಂದು ವಾರ ಗಡುವು ಕೊಟ್ಟಿದೆ.